ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ.
ವೀಕ್ಷಕರೇ, ಭೀಮನ ಅಮಾವಾಸ್ಯೆಯ ಪ್ರಯುಕ್ತ KALAPPANAHALLI Shri Bhadrakali ದೇವಸ್ಥಾನದಲ್ಲಿ ಶ್ರೀ ಭದ್ರಕಾಳಿ ಅಮ್ಮನವರಿಗೆ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪಗಳನ್ನು ಹಚ್ಚಿ ಸಾವಿರಾರು ಭಕ್ತರು ಅಮ್ಮನ ಕೃಪೆಗೆ ಪಾತ್ರರಾದರು.
ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ, ಗಂ ಗಣಪತಯೈ ನಮಃ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ನಾಗರಾಜ ಶಾಸ್ತ್ರಿ ಅಂತ. ಈ ದೇವಸ್ಥಾನ ಪ್ರಧಾನ ಅರ್ಚಕರ ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಭದ್ರಕಾಳಿ ಪ್ರತ್ಯಂಗಿರ ಶಕ್ತಿಪೀಠ ಮುಕ್ಕಂಡೇಶ್ವರ ಸಮೇತವಾಗಿ ಭದ್ರಕಾಳಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಬರುವಂಥ ಭಕ್ತರನ್ನ ಕಣ್ಣೀರು ಒರೆಸುತ್ತಾ ಅವರವರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಕ್ಷೇತ್ರಕ್ಕೆ ಬರುವಂಥ ಎಲ್ಲ ಭಕ್ತರನ್ನ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾ ಬರುತ್ತುಳ್ಳ ಜಗತ್ತಿಗೆ ಮಾತೃ ಸ್ವರೂಪಳಾಗಿರುವಂಥ ಜಗತ್ತಿನೇ ಕಾಯುವಂಥ ಪ್ರಥಮ ಸ್ಥಾನ ಕೊಟ್ಟಿರುವಂಥ ಮಾತೃ ಮಾತೃ ಸ್ವರೂಪಳಾಗಿರುವಂಥ ಮಹಾಕಾಳಿ ಭದ್ರಕಾಳಿ ಅಮ್ಮನವರಿಗೆ ವಿಶೇಷವಾದ ಒಂದು ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಸಲ್ಲಿಸಿರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಹಾಗಾಗಿ ಕ್ಷೇತ್ರದಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಏನಪ್ಪ ಎಲ್ಲ ತೆಂಗಿನಕಾಯಿ ದೀಪ ಹಚ್ಚಿದ್ದೀರಿ ಏನು ಎಲ್ಲ ನಿಮ್ಗೆಲ್ಲ ಕುತೂಹಲ, ನೋಡೋವಂಥವ್ರಿಗೆ ಕುತೂಹಲ ಇರ್ತದೆ. ಏನು ವಿಶೇಷವಾಗಿ ತೆಂಗಿನಕಾಯಿ ದೀಪ ಹಚ್ಚಿದ್ರೆ ಏನು ನಮಗೆ ಅನುಕೂಲ ಆಗುವಂಥದ್ದು, ಈ ತೆಂಗಿನಕಾಯಿ ದೀಪ ಹಚ್ಚಿದ್ರೆ ಏನು ನಮಗೆ ಪರಿಹಾರ ಸಿಗುವಂಥದ್ದು. ಹಾಗಾಗಿ ಕ್ಷೇತ್ರದಲ್ಲಿ ಯಾಕೆ ತೆಂಗಿನಕಾಯಿ ನಾವು ದೀಪ ಹಚ್ಚಬೇಕು, ಅದರಿಂದ ಆಗುವಂತ ನಮಗೆ ಫಲಗಳೇನಂತಂದಾಗ ಈ ಭೀಮನ ಅಮಾವಾಸ್ಯೆಗೆ ಪ್ರತಿ ವರ್ಷದಂತೆ ಇದು ವರ್ಷ ಸಹ ಈ ತೆಂಗಿನಕಾಯಿ ದೀಪವನ್ನು ಇಲ್ಲಿ ಆಚರಣೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಸಾಮಾನ್ಯವಾಗಿ ಆ ಮಲೆನಾಡು ಸೈಡು ಮಾಡುವಂಥದ್ದು ಈ ರಂಗಪೂಜೆ ಅಂತೀವಿ ಇದನ್ನ. ತೆಂಗಿನಕಾಯಿ ದೀಪ ಹಚ್ಚುವಂಥದ್ದು ಆ ಕಡೆ ರಂಗಪೂಜೆ ಅಂತಾರೆ ಇದನ್ನ. ರಂಗಪೂಜೆ ಅಂತಂದಾಗ ವಿಶೇಷವಾದ ಒಂದು ಶಕ್ತಿ ಇರುವಂಥದ್ದು ತೆಂಗಿನಕಾಯಿ ದೀಪದಲ್ಲಿ. ಆ ಕ್ಷೇತ್ರದಲ್ಲಿ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪವನ್ನು ಹಚ್ಚಿ ಆ ತಾಯಿನ ಆ ಬೆಳಕಿನಿಂದ ದರ್ಶನ ಪಡೆದು ಇಲ್ಲಿರುವಂತ ಕತ್ತಲನ್ನು ಹೋಗಲಾಡಿಸಿ, ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಿನಲ್ಲಿ ಇರುವಂತ ಕತ್ತಲನ್ನು ಹೋಗಲಾಡಿಸಿ ನಮ್ಮ ಜೀವನದಲ್ಲಿ ಬೆಳಕು ತರಕೊಡು ತಂದುಕೊಡುವಂಥದ್ದು ಈ ದೀಪದ ಒಂದು ಅರ್ಥ.
ನಮಸ್ತೆ, ಭದ್ರಕಾಳಿಯೇ ನಮಃ. ನಾನು ಸುಮಾರು ಒಂದು ಎಂಟು ಒಂಬತ್ತು ತಿಂಗಳಿಂದ ಬರ್ತಾ ಇದ್ದೀನಿ. ನಾನು ಹಠ ಮಾಡಿ ಇವಾಗ ಮಾತಾಡಿದ್ರಲ್ಲ ಅವರು, ನಾನು ಗಲಾಟೆ ಮಾಡಿ ಬಂದಿದ್ದೀವಿ ಹೋಗ್ಲೇಬೇಕು ಅಂತ. ನನ್ಗೆ ಅನ್ಕೊಂಡಿದ್ದು ನನಗೆ ಸುಮಾರು ಒಂದು ವರ್ಷದಿಂದ ಗಂಟ್ಲು ತುಂಬ ಇದಿತ್ತು. ಒಂದು ಐವತ್ತರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ. ಅಲ್ಲಿಂದ ಏನೂ ಆಗಲಿಲ್ಲ ನನಗೆ. ಆಮೇಲೆ ಈ ಅಮ್ಮನ ಹತ್ರ ಬಂದಮೇಲೆ ಒಂದೇ ವಾರದಲ್ಲಿ ನನಗೆ ಎಲ್ಲ ಕ್ಲಿಯರ್ ಮಾಡಿಕೊಟ್ಲು.
ಪ್ರತಿಯೊಬ್ಬರು ಸಹ ದೀಪ ಹಚ್ಚಿದಾಗ ಅದು ಪ್ರಕಾಶಮಾಗವಾಗಿ ಉರಿತಾ ಇರ್ತದೆ. ಆ ಪ್ರಕಾಶವಾಗಿ ಉರಿದಾಗ ಅದ ಸದಾಕಾಲ ನಮ್ಮ ಮನೆಯಲ್ಲಿ ದೀಪ ಉರಿದಂಗೆ ಪ್ರಕಾಶವಾಗಿ ಜ್ಯೋತಿಯಂತೆ ನಮ್ಮ ಮನೆಯಲ್ಲಿ ಸದಾ ಬೆಳಗಲಿ, ಸದಾಕಾಲ ನಮಗೆ ಅಷ್ಟೈಶ್ವರ್ಯ ನೀಡಲಿ ಅಂತೇಳಿ ಆ ದೀಪವನ್ನು ಹಚ್ಚೋದು ವಿಶೇಷವಾಗಿರುತ್ತೆ. ಹಾಗಾಗಿ ಆ ತೆಂಗಿನಕಾಯಿ ದೀಪ ಹಚ್ಚೋದಾಗ ನಮ್ಮ ಮನೆಯಲ್ಲಿ ಸದಾಕಾಲ ಬೆಳಕು ಪ್ರಕಾಶಮಾನವಾಗಿ ದರಿದ್ರವನ್ನ ಹೋಗಲಾಡಿಸಿ ನಮ್ಮ ಮನೆಯಲ್ಲಿ ಸದಾಕಾಲವಾಗಿ ಲಕ್ಷ್ಮಿ ನಡೆಸಲಿ, ಮತ್ತೆ ನಮ್ಮ ಮನೆಯಲ್ಲಿ ಸದಾಕಾಲ ಜ್ಯೋತಿಯಂಗೆ ಬೆಳಕಂಗೆ ನಮ್ಮ ಮನೆಯಲ್ಲಿ ಬೆಳಗ್ತಾ ಇರಲಿ ಅಂತೇಳಿ ಆ ದೀಪ ಹಚ್ಚುವಂಥದ್ದು ವಿಶೇಷವಾಗಿರುತ್ತೆ.
ನನಗೆ ತುಂಬ ಏನೇನೋ ಅಂದ್ಕೊಂಡು ಭಯ ಆಗ್ಬಿಟ್ಟಿತ್ತು ಗಂಟ್ಲು ವಿಷಯವಾಗಿ. ಹಾಗಾಗಿ ಆರೋಗ್ಯ ಕೊಟ್ಟಿದ್ದಾಳೆ, ಶುಗರ್ ಇದೆ, ನನಗೇನು ಗೊತ್ತಾಗ್ತಾ ಇಲ್ಲ, ಹಾರ್ಟು ಪ್ರಾಬ್ಲಮ್ಮು ಅದು ಏನು ಗೊತ್ತಾಗ್ತಿಲ್ಲ. ಆರಾಮಾಗಿದ್ದೀನಿ, ಸಂತೋಷವಾಗಿದ್ದೀನಿ. ನಾನು ಅನ್ನೋ ಅನ್ಕೊಂಡಿದ್ದ ಕೆಲಸ ಎಲ್ಲ ಒಂದೊಂದೇ ಮಾಡ್ಕೊಡ್ತಾ ಇದ್ದಾಳೆ ಅಮ್ಮ. ಅಮ್ಮನಿಗೆ ನಾವು ಎಷ್ಟು ಬೇಡ್ಕೊಂಡ್ರು ತೀರ್ದು, ಎಷ್ಟು ಕೈ ಮುಗಿದ್ರು ತೀರ್ದು, ಎಷ್ಟು ಸಲ ಬಂದು ಹೋದ್ರು ತೀರ್ದು.
ಈ ಜನಗಳು ನೋಡ್ತಿದ್ರೆ ಅಷ್ಟು ಸಂತೋಷ ಆಗುತ್ತೆ. ಆ ಅಮ್ಮ ಎಲ್ಲರಿಗೂ ಒಂದು ಒಳ್ಳೇದು ಮಾಡಿದಕ್ಕೆ ತಾನೇ ಎಲ್ಲರೂ ಒಂದು ನಂಬಿಕೆಯಿಂದ ಬರ್ತಾ ಇದ್ದಾರೆ ಎಲ್ಲರೂ. ನಾನು ಹೇಳಿದ್ದವ್ರಿಗೆ ಒಂದು ಐವತ್ತು ಜನದ ಮೇಲ್ ಬಂದಿದ್ದಾರೆ, ಇವಾಗಲೂ ಬಂದಿದ್ದಾರೆ ಎಲ್ಲರೂ. ಅಷ್ಟು ಒಳ್ಳೆ ಉಪಕಾರ ಮಾಡಿದ್ರಿ ನೀವು, ನಮಗೆ ಗೊತ್ತೇ ಇಲ್ಲ ಈ ದೇವಸ್ಥಾನ. ನಾವು ಬರ್ತಾ ಇದ್ದೀವಿ, ಎಲ್ಲೆಲ್ಲಿಂದನೋ ಕರ್ಕೊಂಡ್ ಬರ್ತಾ ಇದ್ದೀವಿ, ತುಂಬಾ thanks ಅಕ್ಕ ಅಂತ ಹೇಳ್ಬಿಟ್ಟು ಹೋದ್ರು. ಅದೇ ಅಮ್ಮಂದು ದಯೆ ಎಲ್ರಿಗೂ ಇರ್ಲಿ. ಅಮ್ಮನ್ ನಮ್ದವ್ರಿಗೆ ಅಮ್ಮ ಕೈ ಬಿಡೋದಿಲ್ಲ, ನಮ್ಗಂತೂ ಎಲ್ಲ ಕಾಪಾಡಿದಾಳೆ. ಆರೋಗ್ಯದಲ್ಲೂ ಚೆನ್ನಾಗಿದ್ದೀನಿ, ನಮ್ಮ ಇಷ್ಟಾರ್ಥವೆಲ್ಲ ಒಂದೊಂದೇ ಪೂರೈಸ್ಕೊಂಡು ಬರ್ತಾ ಇದ್ದಾಳೆ. ಅಮ್ಮನಿಗೆ ಎಷ್ಟು ಮುಗಿದ್ರೂ ಸಾಲದು, ನಾವು ಎಷ್ಟು ಬೇಡಿದ್ರು ಸಾಲದು.
ಆ ಎಣ್ಣೆ ಹಾಕಿ ದೀಪ ಹೊರೆದು ಆ ಕತ್ತಲನ್ನು ಹೋಗಲಾಡಿಸೋ ದೀಪದ ಬೆಳಕಲ್ಲಿ ನೋಡಬೇಕಾದ್ರೆ ನಾವು ನಿಜವಾದ ಈ ಕೈಲಾಸನೇ ಇಲ್ಲಿ ಬಂದು ಇತ್ತೆ, ಕೈಲಾಸನೇ ಶಿವ ಪಾರ್ವತಿ ಮತ್ತೆ ಜಗತ್ ಜನಗಳಿಗೆ ದೇವತಾ ದೇವತೆಗಳೆಲ್ಲ ಬಂದು ಇಲ್ಲಿ ಆ ಕಣ್ ತುಂಬ್ಕೊಳ್ಬೇಕಾದ್ರೆ ಅದೊಂದು ವಿಶೇಷವಾಗಿ ಒಂದು ಹಬ್ಬ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಆ ದೀಪ ಹಚ್ಬಿಟ್ಟು ನಾವು ನೋಡ್ಬೇಕಾದ್ರೆ ಆ ದೀಪದ ಬೆಳಕಲ್ಲಿ ಕಾಣುವಂತ ದೇವತೆ ಬಹಳಷ್ಟು ಶಕ್ತಿವಾಗಿ ಇರ್ತಂಥದ್ದು ವಿಶೇಷ. ಆ ದೀಪದ ಬೆಳಕನ್ನ ಅಮ್ಮನ ದರ್ಶನ ಮಾಡಿದಾಗ ನಮ್ಮ ಜೀವನವೇ ಪುನೀತವಾಗುವಂಥದ್ದು ವಿಶೇಷ. ಹಾಗಾಗಿ ಈ ಕ್ಷೇತ್ರದಲ್ಲಿ ಆಷಾಢ ಮಾಸದಾಗಿ ಎಲ್ಲರಿಗೂ ಇಡೀ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಲೋಕ ಕಲ್ಯಾಣವಾಗ್ಲಿ ಅಂತೇಳಿ ಈ ಒಂದು ಈ ದೀಪದ ತೆಂಗಿನಕಾಯಿ ದೀಪ ಅಂತ ರಂಗಪೂಜೆಯನ್ನ ಇಟ್ಕೊಂಡು ಅಮ್ಮನ ಕೃಪೆಗೆ ಎಲ್ಲರೂ ಪಾತ್ರರಾಗಿದ್ದಾರೆ. ಎಲ್ಲ ಸಮಾಧಾನವಾಗಿ ಶಾಂತವಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಲಕ್ಷಾಂತರ ಜನ ಬಂದು ಅಮ್ಮನ ದರ್ಶನ ಪಡೆದು ಮತ್ತೆ ಈ ದೀಪಗಳನ್ನು ಹಚ್ಚಿ ಅವರವರ ಸಮಸ್ಯೆಗಳಿಗೆ ಪರಿಹಾರ ತೆಗೆದುಕೊಂಡು ಮತ್ತೆ ಆ ಸಮಾಧಾನವಾಗಿ ಬಂದು ಹೋಗಿರುವಂಥವ್ರಿಗೆ ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ, ಅಮ್ಮನ ಅಷ್ಟೈಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ಎಲ್ಲರಿಗೂ ಆ ದೇವಿಯ ಅನುಗ್ರಹ ಆಗ್ಲಿ. ಸರ್ವೇ ಜನ ಸುಖಿನೋ ಭವಂತು.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಶ್ರೀ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ.
TV Kannada.